ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅದಕ್ಕಾಗಿ ನಾನು ಇಲ್ಲಿ ವಾಚನ ಮಾಡಿ ತಮ್ಮನ್ನು ಕೇಳಿಸುತ್ತೇನೆ. ದಯಮಾಡಿ ಎಲ್ಲರೂ ಶಾಂತಚಿತ್ತವಾಗಿ. ಅನಂತ ಸಂಯಮದ ಸಾಕಾರ ಮೂರ್ತಿ, ಸತತ ಪರಿಶ್ರಮ, ಮನದ ನೋವನ್ನು ಮಡುಚಿಟ್ಟು, ಮನದ ನೋವು ಹಗಲು ರಾತ್ರಿಯು ಒಂದೇ ಇವರಿಗೆ ಹನ್ನದೆ ಹಸಿವೆನ್ನದೆ ಬಳಲಿ ಬೆಂಡಾಗುವ ವಿಶ್ರಮಿಸಲು ಸಮನಾಗಿ ಕಂಡರು. ಸಾವಿನ ಜೊತೆ ಸೆಣಸಾಡಿ ಸೋಲನೇ ಸವಾಲಾಗಿ ಅದು ಅವರ ಪ್ರವೃತ್ತಿ. ಅವರೇ ನಮ್ಮ ವೈದ್ಯ ಮಿತ್ರರು, ಅದುವೇ ಅವರ ಜೀವನ.
Day, we celebrate on July 1 in the memory of Dr. Bidhan Chandra Roy, who happens to be a physician and also first Chief Minister of West Bengal. As he was more than just a medical professional, same is true for you all also. ನೀವೆಲ್ಲರೂ ಜಸ್ಟ್ ಮೆಡಿಕಲ್ ಪ್ರೊಫೆಷನ್ಗಿಂತ ಹೆಚ್ಚಾಗಿದ್ದೀರಿ ಅಂತ ಹೇಳ್ತೀನಿ.
हाँ सर। हाँ, बिल्कुल बिल्कुल भाई।
ಮೆಡಿಕಲ್ ಪ್ರೊಫೆಷನ್ ನೀವೆಲ್ಲರಿಗೂ ಗೊತ್ತಿದ್ದಂಗೆ it is one of the most sought after in the entire world. ಪ್ರತಿ ವರ್ಷ ಲಕ್ಷಾಂತರ ಜನರು, ಲಕ್ಷಾಂತರ ಸ್ಟೂಡೆಂಟ್ಸ್ ಮೆಡಿಕಲ್ ಎಕ್ಸಾಮ್ಗೆ ಅಪೇರ್ ಆಗ್ತಾರೆ. ಆದರೆ ಕೆಲವೊಂದು very few people get selected. So ನೀವೆಲ್ಲರೂ ಸೊಸೈಟಿಯ ಕ್ರೀಮ್ ಇದ್ದೀರಿ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲ್ಲ.
हम्म।
ಆದರೆ ಸೊಸೈಟಿಯ ಕ್ರೀಮ್ ಇದ್ದೀರಿ, ಅದರ ಜೊತೆಗೆ ತುಂಬ ಜವಾಬ್ದಾರಿ ಕೂಡ ಬರುತ್ತೆ.
ಎಲ್ಲ ನಿಯಮ. ಮ್ಯಾಗ ಬರ್ತಾನೆ ಎದುರು ಕೊಡೋದು.
See, whenever you go to medical center, ಅಲ್ಲಿ ಜನ ತುಂಬ ಹೋಪ್ಸ್ ಜೊತೆಗೆ ಬರ್ತಾರೆ. ಅವರ ಮನಸ್ಸಿನಲ್ಲಿ ನೀವು ಡೆಮಿ ಗಾಡ್ ಅಂತ ಆಗಿರ್ತೀರಿ. So demigod, and to maintain that image of yours as demigod, you have to work really hard.
And also exhibit qualities like a demigod. ಎಲ್ಲ ಪ್ರೊಫೆಷನ್ಗಳದ್ದು ಪ್ರೊಫೆಷನಲ್ ಎಥಿಕ್ಸ್ ಇರ್ತವೆ. ಮೆಡಿಕಲ್ ಪ್ರೊಫೆಷನ್ದು ಕೂಡ ಕೆಲವೊಂದು ಪ್ರೊಫೆಷನಲ್ ಎಥಿಕ್ಸ್ ಇದ್ದಾವೆ. ಇತ್ತೀಚೆಗೆ ಕೇಳಲಿಕ್ಕೆ ಬರ್ತಾ ಇದೆ that many government doctors are referring their patients to their private counterparts or to their own clinics. ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪೇಷಂಟ್ಗಳು ಗೌರ್ಮೆಂಟ್ ಆಸ್ಪತ್ರೆಗೆ ಯಾಕೆ ಹೋಗ್ತಾರೆ? To get affordable health care. ಮತ್ತು ನಮ್ಮ ಕಂಟ್ರಿ ಸೋಷಲಿಸ್ಟ್ ಕಂಟ್ರಿ ಇರುವುದರಿಂದ ನಮ್ಮ ಜವಾಬ್ದಾರಿ ಕೂಡ ಇದೆ ಎಲ್ರಿಗೂ ಅಫೋರ್ಡೆಬಲ್ ಹೆಲ್ತ್ ಕೇರ್ ಪ್ರೊವೈಡ್ ಮಾಡೋದು. So I request you all, ನಿಮ್ಮ ಹತ್ತಿರ ಗೌರ್ಮೆಂಟ್ ಫೆಸಿಲಿಟೀಸ್ ಅಂತ ಯಾರು ಬರ್ತಾರೆ ಅವರಿಗೂ ಅಲ್ಲೇ ಟ್ರೀಟ್ ಮಾಡಿ. ಇಫ್ ನಿಮ್ಮ ಪರ್ಸ್ನಲ್ ಕೆಪಾಸಿಟಿಯಲ್ಲಿ ಯಾರು ನಿಮ್ಮ ಕಾಂಪಿಟೆನ್ಸ್ ನೋಡಿ ನಿಮ್ಮ ಹತ್ತಿರ ಬರ್ತಾರೆ, you treat them accordingly. ಈ ವಿಷಯ ಬಗ್ಗೆ ನಾನು ಹೆಚ್ಚಾಗಿ ಇಲಾಬರೇಟ್ ಮಾಡಲ್ಲ. You all are mature enough and responsible enough. Having said that, I reiterate, whenever you go to medical center, go with a calm mind. ಅಲ್ಲಿ ನಿಮಗೆ ತುಂಬ ಓವರ್ ಬರ್ಡನ್ ಇರ್ತವೆ. ಆದರೆ take this an opportunity to learn and to get more experience also. ನೀವೆಲ್ಲರೂ ಎಲ್ಲೆಲ್ಲಿ ಇರ್ತೀರಿ, ನಿಮ್ಮ PHC ಕ್ಷೇತ್ರ ಆಗಲಿ ಅಥವಾ ಸಬ್ ಸೆಂಟರ್ ಆಗಲಿ, ತಾಲೂಕಾ ಅಥವಾ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಕ್ಷೇತ್ರ ಆಗಲಿ, ನೀವೆಲ್ಲರೂ I urge you all to have one aim. ನೀವೆಲ್ಲರೂ ಒಂದು ಗುರಿ ಇಟ್ಕೊಳ್ಳಿ. ನಾವು ನಮ್ಮ ಪಾಪ್ಯುಲೇಷನ್ಗೆ ಅನಿಮಿಯಾ ಮುಕ್ತ ಮಾಡ್ತೀವಿ, ಅಥವಾ ನಾವು ನಮ್ಮ ಪಾಪ್ಯುಲೇಷನ್ಗೆ ಡಯಾಬಿಟಿಕ್ ಮುಕ್ತ ಮಾಡ್ತೀವಿ, ಅಥವಾ ಕುಪೋಷಣ್ ಮುಕ್ತ ಮಾಡ್ತೀವಿ. ಅದು ನಿಮ್ಮ ಯಾವ ಕ್ಷೇತ್ರದಲ್ಲಿ ನಿಮಗೆ ಜಾಸ್ತಿ ಆಸಕ್ತಿ ಇದೆ ಅಂತ ನೀವು ಅದನ್ನು ಒಂದು ಗುರಿ ಇಟ್ಕೊಂಡ್ರೆ, ನಿಮ್ಮ 80% ಟೆಕ್ನಿಕಲ್ ಕಾಂಪಿಟೆನ್ಸಿ ಮತ್ತು 20% ಇಮೋಷನಲ್ ಕೋಶೆಂಟ್ ಜೊತೆಗೆ ಕೆಲಸ ಮಾಡ್ತಾ ಹೋದರೆ people will remember you for their lifetime.
ಎಲ್ಲರಿಗೂ ನಮಸ್ಕಾರ. ಈಗ ಶುಭಾಶಯಗಳನ್ನು ಕೋರುತ್ತೇನೆ. ವೇದಿಕೆ ವೈದ್ಯರ ದಿನಾಚರಣೆಯನ್ನು ನಾವು ಜುಲೈ 1ನೇ ತಾರೀಕಿಗೆ ಹಮ್ಮಿಕೊಳ್ಳಬೇಕಾಗಿತ್ತು. ನಮ್ಮ ಸರ್ಕಾರದ ಮಟ್ಟದಲ್ಲಿ ನಾವು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಧ್ಯಕ್ಷತೆಯಲ್ಲಿ, ಉದ್ಘಾಟನೆಯಲ್ಲಿ ಅದನ್ನು ನಾವು ನೆರವೇರಿಸಿದಾಗ ನಾವು ಎಲ್ಲ ಪದಾಧಿಕಾರಿಗಳು ಅಲ್ಲಿ ಹೋಗಿರುವ ನಿಮಿತ್ತ ನಾವು ಕಾರಣಾಂತರದಿಂದ ಅದನ್ನು ಮುಂದೆ ದೂಡಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಆ ಒಂದು ನಿಮಿತ್ತ ಇವತ್ತಿನ ದಿವಸ ಇಷ್ಟು ಅರ್ಥಗರ್ಭಿತವಾಗಿ, ಸುಂದರವಾಗಿ ನಾವು ಈ ಒಂದು ವೈದ್ಯರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ನಾವು ಯಾಕೆ ಈ ವೈದ್ಯರ ದಿನಾಚರಣೆ ಆಚರಣೆ ಮಾಡಬೇಕು ಅನ್ನೋದನ್ನ ನಾವು ಇವತ್ತಿನ ದಿವಸ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ವೈದ್ಯರಾಗಿ ನಮಗೆ ಗೊತ್ತು, ನಾವು ವೈದ್ಯರ ದಿನಾಚರಣೆ ಮಾಡ್ತಾ ಇದ್ದೀವಿ, ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಮ್ಮ ಯುವ ಪೀಳಿಗೆ, ನಮ್ಮ ಭಾವಿ ವೈದ್ಯರು ಎಲ್ಲರೂ ಕೂಡ ಇವತ್ತಿನ ದಿವಸ ನಮ್ಮ ಮುಂದೆ ಇದ್ದೀರಿ. ತಮಗೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಆತ್ಮಾವಲೋಕನ ಮಾಡಬೇಕು, ತಮ್ಮೆಲ್ಲರಿಗೂ ಕೂಡ ಇದ್ರ ಬಗ್ಗೆ ಪರಿಚಯ ಮಾಡಬೇಕು ಅಂತ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನು ನಾನು ಇವತ್ತ ತಮ್ಮೆಲ್ಲರ ಮುಂದೆ ಇಡ್ತಾ ಇದ್ದೇನೆ. ಮೊಟ್ಟ ಮೊದಲಿಗೆ ಈ ನ್ಯಾಷನಲ್ ಡಾಕ್ಟರ್ಸ್ ಡೇ ಥೀಮ್ ಏನು ಅಂತಂದ್ರೆ ಹೀಲಿಂಗ್ ಹ್ಯಾಂಡ್ಸ್ ಕೇರಿಂಗ್ ಹಾರ್ಟ್ಸ್ ಅಂತ ಹೇಳ್ತೀವಿ. ಈ ವರ್ಷದ ನಮ್ಮ ಧ್ಯೇಯವಾಕ್ಯ ಹೀಲಿಂಗ್ ಹ್ಯಾಂಡ್ಸ್ ಮತ್ತು ಕೇರಿಂಗ್ ಹಾರ್ಟ್ಸ್ ಅಂತ ಹೇಳ್ಬಿಟ್ಟು ಇದೆ. ಈ ರಾಷ್ಟ್ರೀಯ ವೈದ್ಯ ದಿನಾಚರಣೆ ಕಳೆದ 32 ವರ್ಷಗಳಿಂದ, ಅಂದ್ರೆ 1991ರಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮೇಡಮ್ ಅವರು ಹೀಗೆ ಹೇಳಿದರು, ತಾವೆಲ್ಲರೂ ಕೇಳಿದ್ರಿ. ಈ ಒಂದು ರಾಷ್ಟ್ರೀಯ ವೈದ್ಯ ದಿನಾಚರಣೆಯನ್ನು ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ, ಇದನ್ನ ಭಾರತ ರತ್ನ ಪುರಸ್ಕೃತ ಶ್ರೀ ಡಾಕ್ಟರ್ ಬಿಧಾನ್ ಚಂದ್ರ ರಾಯ್ ಅವರ ಒಂದು ಸ್ಮರಣಾರ್ಥವಾಗಿ, ಅವರ ನೆನಪಿಗಾಗಿ ಮತ್ತು ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವಂತಹ ಒಂದು ದಿನಾಚರಣೆಯನ್ನು ನಾವು ಇದನ್ನ ಮಾಡ್ತಾ ಇದ್ದೇವೆ. ಮಾಡುವ ಕಾರಣ ಇಷ್ಟೇ, ಅವರು ನಮ್ಮೆಲ್ಲರಿಗೂ ಕೂಡ ಅವರ ಒಂದು ಸೇವಾ ಮನೋಭಾವನೆ, ಅವರ ಒಂದು ಬದ್ಧತೆ, ಅವರಲ್ಲಿ ಇರ್ತಕ್ಕಂಥ ಒಂದು ಶಿಸ್ತು, ಈ ಆಚರಣೆ ಎಲ್ಲರಿಗೂ ಪ್ರೇರಣೀಯವಾಗಿ ಆಗಬೇಕು ಮತ್ತು ಎಲ್ಲರೂ ಅದನ್ನು ಅನುಸರಣೆ ಮಾಡಬೇಕು, ಎಲ್ಲ ವೈದ್ಯರಿಗೂ ಕೂಡ ಅದು ಮಾರ್ಗದರ್ಶನ ಆಗಬೇಕು ಅಂತ ಹೇಳಿ ನಾವು ಪ್ರತಿ ವರ್ಷ ಈ ಒಂದು ಆಚರಣೆಯನ್ನು ಮಾಡ್ತೇವೆ. ಈ
ಅದಕ್ಕೆ ನಮ್ಮ ಜ್ಞಾನೇಶ್ವರ DHS ಅವರು ಬಂದ ಮೇಲೆ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳನ್ನು ಒಟ್ಟಿಗೆ ತಗೊಂಡು, ಸಿಬ್ಬಂದಿಗಳು ಕೂಡ ಒಟ್ಟಿಗೆ ತಗೊಂಡು ಉತ್ತಮ ರೀತಿಯ ಆಡಳಿತ ಕೂಡ ನಡೆಸ್ತಾ ಇದ್ದಾರೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಯಾಕಂದರೆ ಅವ್ರು ಭಾಲ್ಕಿನಿಂದ ಇಲ್ಲಿಗೆ ಬಂದು ಎಲ್ಲರೂ ಕೂಡ ಒಂದು ಜೋಡಣೆ ಮಾಡಿ ಒಳ್ಳೆಯ ಕೆಲಸ ಕಾರ್ಯಗಳು ಕೂಡ ನಮ್ಮ ಅಧಿಕಾರಿಗಳು ಕೂಡ ಮಾಡ್ತಾಯಿದ್ದಾರೆ. ನಮ್ಮ ಬಿಮ್ಸ್ನ ಡಾಕ್ಟರ್ ಮಹೇಶ್ ಬಿರಾದರ್ ಕೂಡ ಅವರು ಕೂಡ ಅಲ್ಲಿ ಯಾರೇ ಒಂದು ಬಡವರು ಕೂಡ ಹೋದಾಗ ಒಳ್ಳೆ ರೀತಿಯಿಂದ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಕೆಲಸ ನಮ್ಮ ಮಹೇಶ್ ಬಿರಾದರ್ ಸರ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಉಳಿದ ಎಲ್ಲ ನಮ್ಮ ಡಾಕ್ಟರ್ಸ್ ಕೂಡ ಒಳ್ಳೆ ಕೆಲಸ ಕಾರ್ಯಗಳು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಯಲ್ಲಿ ಏನು ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರ ಸಂಘದ ಏನು ಸರ್ವೋತ್ತಮ ಪ್ರಶಸ್ತಿ ಅಂತೇಳಿ ಸರ್ಕಾರ ಕೂಡ ಕೊಡ್ತಾ ಇದೆ. ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಪ್ರತಿ ವರ್ಷ 10 ಜನರಿಗೆ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಅದರಲ್ಲಿ 10 ಜನರಲ್ಲಿ ಪ್ರತಿ ವರ್ಷ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಒಬ್ಬರು ವೈದ್ಯಾಧಿಕಾರಿಗಳನ್ನು ಕೂಡ ನಾವು ಸರ್ವೋತ್ತಮ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಕಳೆದ 3-4 ವರ್ಷದಿಂದ ನಾವು ಮೊದಲೇ ಡಾಕ್ಟರ್ ಇಂದುಮತಿ ಪಾಟೀಲ್ ಅವರಿಗೆ ಕೊಡ್ತಕ್ಕಂಥ ಮಾಡೀವಿ, ಡಾಕ್ಟರ್ ಭಟ್ಮುರ್ಗಿ ಅವರಿಗೆ ಕೂಡ ಕೊಡ್ತಕ್ಕಂಥ ಮಾಡೀವಿ. ಅದಕ್ಕೆ ಈ ಸಲ ನಾವು ಸರ್ಕಾರ ವತಿಯಿಂದ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ವತಿಯಿಂದ ಈ ಸಲ ಸರ್ವೋತ್ತಮ ಪ್ರಶಸ್ತಿ ನಮ್ಮ ಅಕ್ಕನಂತ ಡಾಕ್ಟರ್ ದೇವಕಿ ನಾಗರ ಅಕ್ಕವರು ಹೋಗಿದೆ ಈ ಸಲ. ಅವ್ರಿಗೊಂದು ಜೋರ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕಾಗ್ತದೆ. ಯಾಕಂದರೆ ಯಾವುದೇ ಒಂದು ಸರ್ಕಾರ ಇವತ್ತೊಂದು ಪ್ರಶಸ್ತಿ ಕೊಡಬೇಕಂದ್ರೆ ಯಾವುದೇ ಅನುದಾನ ಇಲ್ಲ. ಆದರೆ ಜಿಲ್ಲಾ ಸರ್ಕಾರಿ ನೌಕರ ಸಂಘ ಮತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಏನು ಜಿಲ್ಲಾ ಮಟ್ಟದ ಏನು ಸರ್ವೋತ್ತಮ ಪ್ರಶಸ್ತಿ ಇದಲ್ಲ, ಅದಕ್ಕೆ 25,000 ರೂಪಾಯಿ ಗೌರವಧನ ಕೊಡ್ತಕ್ಕಂಥ ಮಾಡ್ತಾ ಇದ್ದೀವಿ. ಅದೇ ರಾಜ್ಯ ಮಟ್ಟದಲ್ಲಿ ಯಾರು ಸೆಲೆಕ್ಟ್ ಆಗ್ತಾರಲ್ಲ ಅವ್ರಿಗೆ 50,000 ರೂಪಾಯಿ ಕೂಡ ಅಲ್ಲಿ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಕೂಡ ಕಾರ್ಯಕ್ರಮ ಕೂಡ ರಾಜ್ಯ ಮಟ್ಟದಲ್ಲಿ ಜರುಗ್ತಾ ಇದೆ. ಜಿಲ್ಲಾ ಮಟ್ಟದಲ್ಲಿ ಕೂಡ ಸಚಿವರ ನೇತೃತ್ವದಲ್ಲಿ, ಅಂದರೆ ಮುಂದಿನ ತಿಂಗಳು ನಾವು ಸಚಿವರ ನೇತೃತ್ವದಲ್ಲಿ ಇದೇ ರಂಗಮಂದಿರದಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ 10 ಜನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದಿಲ್ಲ, ಅವರಿಗೆ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅವರಿಗೆ ಕೂಡ ಅಭಿನಂದನೆ ಮಾಡ್ತಕ್ಕಂಥ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಂದರೆ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರನ್ನು ಗುರುತಿಸಿ ಈ ಥರ ಕೆಲಸ ಮಾಡಿದಾಗ ಏನಂತಂದರೆ ಅವರು ಕೂಡ ಸಾಮಾಜಿಕವಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗ್ತಕ್ಕಂಥ ಆಗ್ತದ ಉದ್ದೇಶದಿಂದ ನಾವು ಪ್ರತಿ ವರ್ಷ ಒಬ್ಬೊಬ್ಬರು ಡಾಕ್ಟರ್ ಕೂಡ ಮಾಡ್ತಕ್ಕಂಥ ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆ.
ಎಲ್ಲಿ ನಾವು ಏನೆಲ್ಲ ಭರವಸೆ ಇಟ್ಕೊಂಡು ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಸರ್ಕಾರಿ ನೌಕರದಾರರಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀವಿ. ಈ ನಮ್ಮ ವೈದ್ಯರುಗಳ ಮೇಲೆ ಈಗಾಗಲೇ ತಾವುಗಳು ಕೇಳ್ಕೊಂಡಿದ್ದೀರಿ, ನಮ್ಮ ವೈದ್ಯರುಗಳ ಮೇಲೆ ಆಗಿರುವಂತಹ ಹಲ್ಲೆಗಳು. ಈ ಹೋದ ತಿಂಗಳೇ ನಮ್ಮ ಸೇಡಂ ತಾಲೂಕಿನಲ್ಲಿ ಡಾಕ್ಟರ್ ಗೌತಮ್ ಕರ್ತವ್ಯ ನಿರತ ವೈದ್ಯರ ಮೇಲೆ ಹಲ್ಲೆ ಆಯಿತು. ಇಂಥ ಅನೇಕ ಘಟನೆಗಳು ನಮ್ಮ ವೈದ್ಯರ ಮೇಲೆ ಆಗ್ತಾ ಇದ್ದಾವೆ. ಇದರ ವಿರುದ್ಧ ನಾವು ವೈದ್ಯಾಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ಅಂತಲ್ಲ, ನಮ್ಮ ಕರ್ನಾಟಕ ಎಲ್ಲ ಪ್ರದೇಶದಲ್ಲಿ ಏನೇ ಘಟನೆಗಳಾದರೆ ನಾವು ಎಲ್ಲ ವೈದ್ಯ ಮಿತ್ರರು ಒಂದಾಗಿ ಅದನ್ನು ಖಂಡಿಸಬೇಕು. ಜೊತೆಗೆ ಎಲ್ಲ ಅಂತರ ಇಲಾಖೆಯ ಎಲ್ಲ ಸರ್ಕಾರಿ ನೌಕರರು ಇದರ ಮುಖಾಂತರ ನಾವು ಖಂಡಿಸಬೇಕು. ನಾವು ಜಿಲ್ಲಾಡಳಿತ, ಇಲ್ಲಿ ಜಿಲ್ಲಾಧಿಕಾರಿಗಳು, CO sir, SP ಅವರು ಇರಬೇಕಿತ್ತು. ಅವರ ಮುಖಾಂತರ ನಾವು ಕೆಲವು ಬೇಡಿಕೆಗಳನ್ನು ಇಡಬೇಕಂತ ಇಟ್ಕೊಂಡಿದ್ದೇವೆ. ಕಾರಣಾಂತರದಿಂದ ಅವರು ನಿರ್ಗಮನ ಮಾಡಿದ್ದಾರೆ. ಅದಕ್ಕೆ ನಾವು ಈ ವೈದ್ಯಾಧಿಕಾರಿಗಳು ನಾವು ಒಗ್ಗಟ್ಟಾಗಿ ಜನರ ಸೇವೆಗೆ ನಾವು ಹಗಲಿರುಳು ನಿಂತಿದ್ದೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಿಂದ ನಾವು ಕೆಲಸ ನಿಭಾಯಿಸೋಣ ಅಂತ ಹೇಳಿ ನನ್ನ ಎರಡು ಮಾತು.
ಇಟ್ಕೊಂಡಿದ್ದರು, ಅಂತಹ ಸೇವೆಯನ್ನು ತಮ್ಮ ಬದುಕಿನಲ್ಲಿ ಕೊಟ್ಟಿದ್ದೀರಿ. ಹೀಗಾಗಿ ನಿಮ್ಮ ಮುಂದಿನ ಬದುಕು ಬಹಳ ಸುಂದರವಾಗಲಿ, ಅರ್ಥಪೂರ್ಣವಾಗಿ ಆಗಲಿ. ಇನ್ನು 100 ಕಾಲ ತಾವು ಬದುಕಿರಿ ಅಂತ ನಾವು ನಮ್ಮ KGF ಪರವಾಗಿ ತಮಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ. ಡಾಕ್ಟರ್ ಜಾವೇದ್ಕರ್ ಸರ್ ಅವರ ಸೇವಾ ನಿವೃತ್ತಿಯ ವಿಶ್ರಾಂತ ಬದುಕು ಬಹಳ ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಇರಲಿ ಅಂತ ನಾವು ಇವತ್ತಿನ ಕಾರ್ಯಕ್ರಮದ ಪ್ರಯುಕ್ತ ಶುಭ ಕೋರ್ತೇವೆ.
ಅಭಿನಂದನೆಗಳು ನಿಮಗೆ, ನಿಮ್ಮ ಭವಿಷ್ಯದ ಧನ್ಯವಾದಗಳು. ವೈದ್ಯಾಧಿಕಾರಿಗಳಿಗೆ ಗೌರವ ಸನ್ಮಾನಗಳಿವೆ. ಮೊದಲಿಗೆ ಜಿಲ್ಲಾ ಕಾರ್ಯಕ್ರಮದ ಅತ್ಯುತ್ತಮ ಅನುಷ್ಠಾನಾಧಿಕಾರಿಗಳಾಗಿ ಡಾಕ್ಟರ್ ರಾಜಶೇಖರ್ ಪಾಟೀಲ್ ಅವರು, DM ಅವರು, ಡಾಕ್ಟರ್ ಶಿವಕುಮಾರ್ ಸಿದ್ದೇಶ್ವರ್ ಅವರಿಗೆ ನಮ್ಮ ಕೆಜಿಎಫ್ ಪರವಾಗಿ, ಎಲ್ಲ ವೈದ್ಯರ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇವೆ. ಇನ್ನು.